ಹಾಯ್ ಎಲ್ಲ ನಮಸ್ಕಾರ, welcome back for our Kali nali Kannada YouTube channel. ಎಷ್ಟೊಂದು ದಿನದಿಂದ ವಿಡಿಯೋ ಹಾಕೋಕ್ಕಾಗ್ಲಿಲ್ಲ, ಯಾಕಂದ್ರೆ ಸಮ್ಮರ್ ಹಾಲಿಡೇಸ್ಗೆ ನಾನು ಊರ್ಗೋಗಿದ್ದೆ. ಅದಕ್ಕೆ ಇವತ್ತು ನಾನು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನಾನು ಯಾವ್ದ್ರ ವಿಡಿಯೋ ತೋರಿಸ್ತಿದ್ದೀನಪ್ಪ ಅಂದ್ರೆ ಹಾಗಲಕಾಯಿ ಪಲ್ಯ. ಅದು ಬೇಕು ಅಂದ್ರೆ ಚಂದ ಕಟ್ ಮಾಡ್ಕೊಂಡಿರೋ ಟೊಮ್ಯಾಟೊ, ಚಂದ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಚಂದ ಕಟ್ ಮಾಡ್ಕೊಂಡಿರುವ ಕೊತ್ತಂಬರಿ ಸೊಪ್ಪು, ಕಟ್ ಮಾಡ್ಕೊಂಡಿರುವಂತ ಬೆಳ್ಳುಳ್ಳಿ, ಮತ್ತೆ ಸ್ಲೈಸ್ ಮಾಡ್ಕೊಂಡಿರುವಂತ ಹಸಿಮೆಣಸಿಕಾಯಿ ಹಾಗೂ ಸ್ವಲ್ಪ ಸಾಸಿವೆ. ಮತ್ತೆ ನಮ್ಗೆ ಬೇಕಾಗಿರೋದು ಹಾಗಲಕಾಯಿ. ನೋಡಿ, ಈ ತರ ಮಾಡ್ಕೊಂಡ್ರೆ ಸಾಕು. ಈ ತರ ಮೇಲ್ಗಡೆಯಿಂದ ಸ್ವಲ್ಪ ಸಿಪ್ಪೆನೆಲ್ಲ ಶೇವ್ ಮಾಡ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಕಟ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಹೊತ್ತು ಪಾತ್ರೆ ಕಾಯಿಲಿ. ಈಗ ಫಸ್ಟು ಪಾತ್ರೆಗೆ ಎಣ್ಣೆ ಹಾಕೊಳ್ಳೋಣ. ನೀವು ಯಾವ ಎಣ್ಣೆ ಆದ್ರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ, ಯಾಕಂದ್ರೆ ಕೊಬ್ಬರಿ ಎಣ್ಣೆ ಹೆಲ್ತ್ಗೆ ಸಖತ್ ಒಳ್ಳೇದು. ಇವಾಗ ಎಣ್ಣೆ ಸ್ವಲ್ಪ ಬಿಸಿ ಆಗ್ಲಿ. ಎಣ್ಣೆ ಕಾಯ್ದಿದೆ, ಸ್ವಲ್ಪ ಸಾ ಸಾಸಿವೆ ಹಾಕೊಳ್ಳೋಣ. ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಹೂವು, ಟೊಮ್ಯಾಟೊ, ಈರುಳ್ಳಿ, ಈಗ ಫ್ರೈ ಮಾಡ್ಕೊಳ್ಳೋಣ.
ಫಸ್ಟ್ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನಾವು ಹಾಕಿದಾಗ ಈರುಳ್ಳಿ ಟೊಮೊಟೊ ಬೇಗ ಬೇಯುತ್ತೆ. ಮತ್ತೆ ಸ್ವಲ್ಪ ಅರಿಶಿನ. ಇದನ್ನ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪೆಲ್ಲ ಮಿಕ್ಸ್ ಆಗಿರ್ಲಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತ ಹಾಗಲಕಾಯಿ ಇದನ್ನ ಕಟ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ನೀರಿನಲ್ಲಿ ನೆನ್ಸಿಟ್ಕೊಳ್ಬೇಕು. ಈಗ ಈಗ ನಾವು ಇದನ್ನ ಕೂಡ ಹಾಕೊಳ್ಳೋಣ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮ್ಗೆ ಬಿಟ್ಟರ್ ಗಾರ್ಡ್ ಅಂದ್ರೆ ಹಾಗಲಕಾಯಿ ನಮ್ಗೆ ಸಖತ್ ಹೆಲ್ತ್ ಬೆನಿಫಿಟ್ ಇರುತ್ತೆ. ಏನನ್ನಂದ್ರೆ ಅದು ನಮ್ಮ ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡುತ್ತೆ. ಗಾರ್ಡಲ್ಲಿ ಲೋ ಕ್ಯಾಲರೀಸ್ ಹಾಗೂ ಹೈ ಫೈಬರ್ ಇರುತ್ತೆ. ನಮ್ಗೆ ಇದರಲ್ಲಿ ವಿಟಮಿನ್, ಜಿಂಕ್ ಹಾಗೂ ಕ್ಯಾಲ್ಸಿಯಂ ಇರುತ್ತೆ. ಇದು ನಮ್ ಹೆಲ್ತ್ಗೆ ಸಖತ್ ಒಳ್ಳೇದು. ಈ ತರ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತ್ ಬೆನಿಫಿಟ್ ಚೆನ್ನಾಗಿರುತ್ತೆ. ಯಾರು ಹಾಗಲಕಾಯಿ ತಿನ್ನಲ್ಲ ಅಂತಾರೋ ಈ ತರ ಮಾಡ್ಕೊಂಡು ತಿಂದ್ರೆ ಇಷ್ಟ ಪಡ್ತಾರೆ. ಹಾಗಲಕಾಯಿ ಬೇಯಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ ಮತ್ತು ಅರ್ಧ ಗ್ಲಾಸ್ ಅಷ್ಟು ನೀರು. ಮತ್ತು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದ್ರಲ್ಲಿ ನಾವು ಹತ್ತು ನಿಮಿಷ ಅಷ್ಟೊತ್ತು ಇದನ್ನ ಲಿಡ್ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈಗ ಇದು ಬೇಯ್ದಿದೆ. ನಿಮ್ಗೆ ಬೆಳಗ್ಗೆ ಬೇಗ ಆಫೀಸ್ ಹೋಗ್ಬೇಕಂದ್ರೆ ಟೈಮ್ ಇಲ್ಲ ಅಂದ್ರೆ ನೀವು ಈ ಪಾತ್ರೆ ಇಲ್ಲ ಅಂದ್ರೆ ಕುಕ್ಕರಲ್ಲಿ ಸಹ ಮಾಡ್ಕೋಬಹುದು. ಕುಕ್ಕರಲ್ಲಿ ಬೇಗ ಬೇಯುತ್ತೆ. ಮತ್ತೆ ನೀವು ಸ್ವಲ್ಪ ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ, ಅರ್ಧ ಸ್ಪೂನ್ ಅಷ್ಟು ಬೇಳೆ ಸಾಂಬಾರ್ ಪುಡಿ, ಇದನ್ನೆಲ್ಲ ಹಾಕೋದ್ರಿಂದ ನಿಮ್ಗೆ ಕಹಿ ಅಂಶ ಹೋಗುತ್ತೆ ಹಾಗೂ ರುಚಿ ಹೆಚ್ಚಾಗುತ್ತೆ. ಅರ್ಧ ಸ್ಪೂನ್ ಅಷ್ಟು ಧನಿಯಾ ಪೌಡರ್. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹುಣಸೆಹಣ್ಣಿನ ರಸ, ಮತ್ತು ಸ್ವಲ್ಪ ಬೆಲ್ಲದ ಪೌಡರ್. ಇದನ್ನ ಸಹ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹಾಗಲಕಾಯಿ ಗೊಜ್ಜು ಮಾಡೋದ್ರಿಂದ ಸ್ವಲ್ಪ ಹಾಕೊಳ್ಳೋದ್ರಿಂದ ಇದು ಸಕ್ ಇದು ಗ್ರೇವಿ ಟೈಪ್ ಆಗಿ ಬರುತ್ತೆ. ಕಾಯಿ ಗೊಜ್ಜಿಗೆ ಉಪ್ಪು ಹುಳಿ ಖಾರ ಜಾಸ್ತಿ ಹಾಕೋದ್ರಿಂದ ನಮ್ಮ ಹಾಗಲಕಾಯಿ ಪಲ್ಯ ಚೆನ್ನಾಗಾಗುತ್ತೆ. ಈಗ ಇದು ಎರಡು ನಿಮಿಷ ಬೇ ಲಿಡ್ ಹಾಕಿ ಬೇಯಿಸೋಣ. ಈಗ ಇದು ಚೆನ್ನಾಗಿ ಬೆಂದಿದೆ ನೋಡಿ. ಈಗ ನೀವು ಬೇಕಂದ್ರೆ ಉಪ್ಪು ಖಾರ ನೋಡಿ ಕರೆಕ್ಟ್ ಮಾಡ್ಕೋಬಹುದು. ಈಗ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಳ್ಳೋಣ. ಇದನ್ನ ಸಹ ನೀಟಾಗಿ ಸ್ಪ್ರೆಡ್ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಹಾಗಲಕಾಯಿ ಗೊಜ್ಜು ಬಿಸಿ ಬಿಸಿ ಚಪಾತಿ ಹಾಗೂ ತುಪ್ಪದ ಜೊತೆ ಚೆನ್ನಾಗಿದೆ. ನಮ್ಮಮ್ಮ ನನಗೆ ಎಲ್ಲ ಫ್ರೂಟ್ಸ್ ವೆಜಿಟೇಬಲ್ನ ಅಭ್ಯಾಸ ಮಾಡಿಸಿದ್ದಾರೆ. ಅದಕ್ಕೆ ನನಗೆ ಈ ಹಾಗಲಕಾಯಿ ಗೊಜ್ಜು ಅಂದರೆ ಸಖತ್ ಇಷ್ಟ. ನೀವು ಮನೇಲಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ನೋಡಿ. ಹ್ಮ್ ಸಖತ್ ಚೆನ್ನಾಗಿದೆ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.